ನಮ್ಮ ಕನ್ನಡ ಕಲರವ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ಹಾಗೂ ತಮ್ಮ ಜೀವನದಲ್ಲಿ ಹಲವಾರು ರೀತಿಯ ಕಷ್ಟಗಳನ್ನು ಅನುಭವಿಸೋದ್ರ ಬಗ್ಗೆ ಯಾಕೆ ಈ ರೀತಿ ಆಗ್ತಿದೆ ಅಂತ ತಿಳ್ಕೊಳ್ಳೋಕ್ಕೆ ಬಹಳಷ್ಟು ಕುತೂಹಲ ಇರುತ್ತೆ. ಹಾಗೆ ಬಹಳಷ್ಟು ಯೋಚನೆ ಸಹ ಮಾಡ್ತಾರೆ, ಯಾಕೆ ಈ ರೀತಿ ನಮ್ಮ ಜೀವನದಲ್ಲೇ ಆಗ್ತಾ ಇದೆ ಅಂತ. ಅದನ್ನೆಲ್ಲ ನಾವು ತಿಳ್ಕೋಬೇಕು ಅಂತ ಅಂದರೆ ನಮ್ಮ ರಾಶಿ ಭವಿಷ್ಯ ಮುಖ್ಯ ಕಾರಣ. ಹಾಗೂ ನಮ್ಮ ರಾಶಿಯಲ್ಲಿ ಆಗ್ತಕ್ಕಂಥ ಗ್ರಹಗಳ ಬದಲಾವಣೆಯಿಂದ ನಮ್ಮ ಜೀವನದಲ್ಲೂ ಸಹ ಅದೇ ರೀತಿಯ ಬದಲಾವಣೆಗಳು ಆಗ್ತಾ ಇರುತ್ತೆ. ಹಾಗಾದರೆ ಬನ್ನಿ, ಈ ಮೇ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿಯ ರಾಶಿಫಲ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಕರ ರಾಶಿಯವರಿಗೆ ಮೇ ತಿಂಗಳು ಸ್ವಲ್ಪ ಮಿಶ್ರ ಫಲವನ್ನೇ ತಂದಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಮಕರ ರಾಶಿಯವರಿಗೆ ಮಂಗಳ ಮತ್ತು ರಾಹು ಗ್ರಹಗಳ ಆಗಮನ ಮಕರ ರಾಶಿಗೆ ಆಗಿರೋದ್ರಿಂದ ಬಹಳಷ್ಟು ಕೆಟ್ಟ ವಿಚಾರಗಳೇ ನಿಮ್ಮ ಬಳಿ ಇದೆ ಅಂತಲೇ ಹೇಳ್ಬೋದು. ಬಹಳಷ್ಟು ಹುಷಾರಾಗಿ ನೀವು ಈ ತಿಂಗಳನ್ನು ಕಳಿಬೇಕು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ರಾಶಿ ಭವಿಷ್ಯ ಸದಾಕಾಲ ಒಳ್ಳೆಯದಾಗಿ ಇರುತ್ತೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ನಾವು ರಾಶಿ ಭವಿಷ್ಯವನ್ನು ತಿಳ್ಕೊಳ್ಳೋದು, ಮುಂದೆ ಆಗ್ತಕ್ಕಂಥ ಕೆಟ್ಟ ವಿಚಾರಗಳನ್ನು ಅರಿತು ನಾವು ಸ್ವಲ್ಪ ಜಾಗೃತರಾಗಿ ಇರಬೇಕು ಅಂತ. ಈ ತಿಂಗಳು ನೀವು ಬಹಳಷ್ಟು ಜಾಗೃತಿಯಿಂದಲೇ ಇರಬೇಕು. ಯಾಕೆ ಅಂತ ಅಂದರೆ ಈ ತಿಂಗಳ ಮಂಗಳ ಮತ್ತು ರಾಹು ಗ್ರಹಗಳ ಆಗಮನ ನಿಮಗೆ ಸ್ವಲ್ಪ ತೊಂದರೆಯನ್ನು ನೀಡುತ್ತೆ ಅಂತಲೇ ಹೇಳ್ಬಹುದು. ಈ ಗ್ರಹಗಳ ಆಗಮನದಿಂದ ನಿಮಗೆ ಕೆಟ್ಟ ಕೆಲಸಗಳನ್ನ ಮಾಡೋದಕ್ಕೆ ಪ್ರೇರೇಪಣೆಯನ್ನು ನೀಡುತ್ತೆ. ಇದರಿಂದ ನೀವು ಕೆಟ್ಟ ಕೆಲಸಗಳನ್ನ ಮಾಡಬೇಕು ಅನ್ನೋದ್ರ ಕಡೆ ಬಹಳಷ್ಟು ಆಕರ್ಷಿತರಾಗ್ತೀರಾ ಹಾಗೂ ಬಹಳಷ್ಟು ಹೊಡೆದಾಟ ಜಗಳಗಳಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಂತೀರಾ. ಆದ್ದರಿಂದ ಬಹಳಷ್ಟು ಹುಷಾರಾಗಿದ್ದು ಈ ಎಲ್ಲ ಕೆಲಸಗಳಿಂದ ದೂರ ಇರಿ. ಆದಷ್ಟು ನಿಮ್ಮ ಜೊತೆ ನೀವು ಇಷ್ಟಪಡೋ ಅಥವಾ ನೀವು ಯಾರನ್ನ ಮಾತನ್ನ ಕೇಳ್ತೀರೋ ಆ ವ್ಯಕ್ತಿಗಳ ಜೊತೆ ಇರಿ. ಆಗ ಅವರು ಹೇಳ್ತಕ್ಕಂಥ ಮಾತನ್ನಾದರೂ ಕೇಳಿ ನೀವು ಸ್ವಲ್ಪ ಕೆಟ್ಟ ಕೆಲಸ ಅಥವಾ ಬೇಡದೇ ಇರೋ ಕೆಲಸಗಳನ್ನ ಮಾಡೋದರಿಂದ ತಪ್ಪಿಸಬಹುದು. ಇನ್ನು ಓಡಾಡಬೇಕಾದ್ರಂತೂ ಬಹಳಷ್ಟು ಹುಷಾರಾಗಿ ಇರಬೇಕು. ನೀವು ಯಾವುದೇ ಕಾರಣಕ್ಕೂ ಸ್ಪೀಡಾಗಿ ಓಡಾಡೋದಕ್ಕೆ ಹೋಗಬೇಡಿ. ಸದಾಕಾಲ ಶಾಂತಿಯಿಂದ ನಿಧಾನವಾಗಿ ಓಡಾಡಿ. ಇದರಿಂದ ನಿಮ್ಮ ಜೀವದ ಮೇಲೆ ಆಗ್ತಕ್ಕಂಥ ಹಲವಾರು ಪರಿಣಾಮಗಳನ್ನು ನೀವು ತಡಿಬಹುದು. ಆಕ್ಸಿಡೆಂಟ್ ಆದರೂ ಸಹ ನಾವು ಚಿಕ್ಕ ಪುಟ್ಟ ಗಾಯಗಳೇ ಆಗಲಿ, ದೊಡ್ಡ ದೊಡ್ಡ ಗಾಯಗಳೇ ಆಗಲಿ, ಆಕ್ಸಿಡೆಂಟ್ ಆಕ್ಸಿಡೆಂಟೇ ಆಗುತ್ತೆ. ಆದ್ದರಿಂದ ಹುಷಾರಾಗಿ ಓಡಾಡಿ. ಇನ್ನು ಕುಟುಂಬದಲ್ಲೂ ಅಷ್ಟೇ, ನಿಮ್ಮ ಮಾತಾಪಿತಗಳೊಂದಿಗೆ, ನಿಮ್ಮ ಅಣ್ಣ ತಮ್ಮಂದಿರೊಂದಿಗೆ ಬಹಳಷ್ಟು ಸಂತೋಷದಿಂದ ಇರ್ತೀರ. ಆದರೆ ಇದನ್ನು ಹೊರಗಡೆ ಹೋಗಿದ ತಕ್ಷಣ ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ. ಆದ್ದರಿಂದ ಸದಾಕಾಲ ಸಂಸಾರದೊಂದಿಗೆ ಅಥವಾ ಕುಟುಂಬದೊಂದಿಗೆ ನೆಲೆಸಿ ಸಂತೋಷದಿಂದ ಇರಿ. ಸಹೋದ್ಯೋಗಿಗಳ ಮತ್ತು ಸಹೋದರರ ಬಹಳಷ್ಟು ಸಹಾಯ ನಿಮಗೆ ಈ ತಿಂಗಳು ದೊರೆಯಲಿದೆ. ಇವರೆಲ್ಲರ ದಯೆಯಿಂದ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನ ಸಾಧಿಸಲಿದ್ದೀರಾ. ಆದರೆ ಈ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ಸಹ ಜಮೀನನ್ನು ಮಾರೋದಕ್ಕೆ ಹೋಗಬೇಡಿ ಅಥವಾ ಹೊಸ ಹೊಸ ವಾಹನಗಳ ಖರೀದಿಗೆ ಹೋಗಬೇಡಿ. ಇದು ಈ ತಿಂಗಳು ನಿಮಗೆ ಸೂಕ್ತ ಅಲ್ಲ. ಇದಿಷ್ಟು ಮಕರ ರಾಶಿಯವರ ಮೇ ತಿಂಗಳ ರಾಶಿ ಭವಿಷ್ಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ ಕನ್ನಡ ಕಲರವ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.